ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಕೆ ಮಿಡ್ ನೈಟು ಎಷ್ಟು ಗಂಟೆಗೆ ಅಂತ ಅಂದ್ರೆ ಒಂದು ಫೋರ್ ಓ ಕ್ಲಾಕ್ ಅಂತ ಅನ್ಕೊತೀನಿ. ಯಾಕಂದ್ರೆ ನೈಟೆಲ್ಲ ನಿದ್ದೆನೇ ಮಾಡೋಕೆ ಕೊಟ್ಟಿಲ್ಲ. ಮೊಹರಂ ಕೊನೆ ದಿನ ದೇವರೆಲ್ಲ ಹೊಳಿಗೆ ಹೋಗಿಂದ ಮಲ್ಕೊಳೋ ಅಷ್ಟೊತ್ತಿಗೆ ಒಂದೂವರೆ ಹಿಂಗೆ ಎರಡು ಗಂಟೆ ಆಗಿಬಿಡ್ತು ಹತ್ರ ಹತ್ರ. ಸೊ ಅಷ್ಟರೊಳಗೆ ಒಂದು ಹಾಫ್ ಆನ್ ಅವರನ್ನ ಒನ್ ಅವರನ್ನ ನಿದ್ದೆ ಮಾಡಿದೆ. ಸೊ ಅಷ್ಟರೊಳಗೆ ನಮ್ಮ ತಂಗಿ ಮಗಳು ಎದ್ದೇ ಬಿಟ್ಲೆ ನೋಡ್ರಿ. ಎದ್ದಾಕಿ ಮಲ್ಗೋದನ ಇಲ್ಲ, ಜಲ್ದಿ ಹೊತ್ಕೊಂಡನ ಕುಂದ್ರಿ ಅಂತಾಳ. ತಳಗ ಒಟ್ಟು ಹಾಕಿಶನ ಕೊಡಂಗಿಲ್ಲ, ಹೊತ್ಕೋಬೇಕು. ಹೊತ್ಕೊಂಡು ತೊಡೆ ಮ್ಯಾಗ ಗಲಸ್ಕೊಂತ ಕುಂದಿರ್ಬೇಕು. ಹಂಗೆ ಹೊತ್ಕೊಂಡು ಕುಂತ್ರೂ ಆಗಂಗಿಲ್ಲ, ಗಲ್ಲಸ್ತಿರ್ಬೇಕು. ಅಂದ್ರೆ ಸುಮ್ಮನೆ ಇರ್ತಾಳ. ಗಲ್ಸೋದು ಬಿಟ್ರೆ ಮತ್ತೆ ತಳಗ ಚಲೋ ಮಾಡ್ತಾಳೆ ನೋಡ್ರಿ. ಒಟ್ಟು ನಿದ್ದೆಗೆಡಬೇಕು. ಸೊ ಇವತ್ತಿನ ವ್ಲಾಗ್ ಅಂತೂ ತಂಗಿ ಪಾಪ ಜೊತೆಗೆ ಸ್ಟಾರ್ಟ್ ಮಾಡೀನಿ. I am very happy. So first time ತಂಗಿ ಮಗಳ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಅಂತೇಳಿ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಯಾರಮ್ಮ ಯಾರು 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 ಗುಂಡಿ ಯಾರು? ಓಲಮ್ಮ ಓಲಮ್ಮ ಓಲಮ್ಮ, ಬ್ಯಾರೆ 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 ಗುಬ್ಬಚ್ಚಿ. ಓರಮ್ಮ ಆರ್ ಆರ್ ಓಲಮ್ಮ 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 ವಾರ್ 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 ವಾರಮ್ಮ ವಾರ್ ವಾರ್ ವಾರಮ್ಮ ವಾರ್ ಛು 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 ಛು. ಓಲಮ್ಮ ಹ್ಞೂ ಇಲ್ಲ ವಾರ ವಾರಮ್ಮ ವಾರ ಛು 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 ಓಲಮ್ಮ. ಬಾರೆ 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 ಗುಬ್ಬವ ಗುಬ್ಬವ. ಹಾಂ, ಯಾರು ಬರ್ತಾಳೆ? ಮಮ್ಮಿ ಸ್ನಾನ ಮಾಡಿ ಬರ್ತಾಳೆ. ಏನು ಸ್ನಾನ ಮಾಡಿ ಬರ್ತಾಳೆ.
ಅವ್ವ ಪಾಪ ದಿನ ನಿದ್ಗೆಟ್ಟು ನಿದ್ಗೆಟ್ಟು ಸಾಕಾಗಿರ್ತೈತಿ. ಸೊ ನಾನು ಇರೋಷ್ಟು ದಿನ ಆದರೂ ನಾನು ನೋಡ್ಕೊಂಡ್ರಾಯ್ತು ನಮ್ಮ ತಂಗಿ ಮಗಳನ್ನ ನೈಟೆಲ್ಲ ಅಂಥೇಳಿ. ಸೊ ನಾನು ನೋಡ್ಕೊಳಕಂತೀನಿ. ನೈಟೆಲ್ಲ ನಿದ್ದಿನ ಖರೆ ನಿದ್ದೆ ಆಗಂಗಿಲ್ಲ. ಭಾಳ ಅಂದ್ರೆ ಒಂದು ತಾಸು ಎರಡು ತಾಸು, ಹಬ್ಬಬ್ಬ ಅಂದ್ರೆ ಒಂದು ಮೂರು ತಾ ಮೂರು ತಾಸು ನಿದ್ದೆ ಆಗ್ತೈತೆ ಅಷ್ಟೆ ನೈಟು. ಅದ್ರಾಗ ಬೇರೆ ಇವಾಗ ಮೊಹರಂ ಹಬ್ಬ ಇರೋದ್ರಿಂದ ನೈಟೆಲ್ಲ ಹೆಜ್ಜೆ ನೋಡೋದು. ಹಾಗಾಗಿ ನಾನು ಹೆಜ್ಜೆ ನೋಡೋಕ್ಕೂ ಹೋಗಿಲ್ಲ, ಮತ್ತು ನೈಟು ನಿದ್ದೆಗೆಡಬೇಕಾಗತ್ತ ಅಂಥೇಳಿ ಹೋಗಿಲ್ಲ ಅಂತಂದ್ರೂ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಗಂಟೆ ಒಂದೂವರೆವರೆಗೂ ನೋಡಿ ಆನಂತರ ಬರ್ತಿದ್ದೆ ತಂಗಿ ಮಗಳನ್ನ ಮಲಗಿಸಿ. ಸೊ ಸಿಕ್ಕಾಪಟ್ಟೆ ಅಳ್ತಾಳ, ಕೆಳಗೊಟ್ಟು ಹಾಕ್ಸಕ್ಕೆ ಕೊಡಂಗಿಲ್ಲ. ಅದ ಮೇನ್ ಪ್ರಾಬ್ಲಮ್ ಅಂದ್ರೆ ಕೆಳಗೆ ಹಾಕಿದ್ರೆ ಅಳಕ್ಕೆ ಚಲೋ ಮಾಡಿಬಿಡ್ತಾಳ. ಅಂದ್ರೆ ಮನುಷ್ಯರ ಕಾವಿಗನ ಮಕ್ಕೋಬೇಕಂತಾಳ ನೋಡ್ರಿ, ತೊಡಿ ಮ್ಯಾಗನ ಮಲಗಬೇಕಂತಾಳ. ಇನ್ನು ಮಕ್ಕೊಂಡಾಳ ಅಂತಂದು ಸಾವಕಾಶ ಎತ್ತಿ ಕೆಳಗೆ ಹಾಕಬೇಕು, ಅಳಕನ ಚಲೋ ಮಾಡ್ತಾಳ. ಸೊ ಹಂಗೆ ಇವಾಗಂತನಲ್ಲ, ಯಾವಾಗೂ ಹುಟ್ಟಿದಾಗಿಂದನೂ ಸ್ವಲ್ಪ ಅಳ್ತಾಳ. ಕೆಲವೊಂದು ಮಕ್ಕಳು ಹುಟ್ಟಿದಾಗ ಅಳಕ್ಕೆ ಚಲೋ ಮಾಡಿದ್ರು ಅಂತಂದ್ರೆ ಮೂರು ತಿಂಗಳ ಮಟ್ಟ ಅಳ್ತಾರಂತ ನೋಡ್ರಿ. ಸೊ ಈಗ ಅವನು ತಂಗಿನ ಎಬ್ಬಿಸ್ಕೊಂಡು ಕರ್ಕೊಂಡೋಗ್ಯಾಳ ನೀರು ಹಾಕಕ್ಕಂತೇಳಿ. ನಾಲ್ಕು ಗಂಟೆಕನ ಎದ್ದು ನೀರು ಕಾಯಿಸ್ಯಾಳ. ಸೊ ಐದು ಗಂಟೆ ಐದೂವರೆಗೆ ಹಂಗೆ ತಂಗಿನ ಎಬ್ಬಿಸಿ ನೀರು ಹಾಕ್ತಾಳೆ ನೋಡ್ರಿ. ಈಗ ಈಕಿನ ಕರ್ಕೊಂಡು ಕುಂತೀನಿ. ಸೊ ನೋಡ್ತಾ ಇರ್ಬೋದು, ಕರ್ಕೊಂಡು ಕುಂತ್ರ ಒಂದಿಟ್ಟು ಆಡ್ತಾಳ, ಸುಮ್ಮನೆ ಇರ್ತಾಳ. ಹೆಂಗೆ ಅಳ್ತಾಳ ಅಂತಂದ್ರೆ ತನ್ನ ಮಾರಿ ತಾನ ಚೂರ್ಕೊಂಡು ತನ್ನ ಕೂದಲ ತಾನ ಜಕ್ಕೊಂಡು ಅಳ್ತಾಳ ನೋಡ್ರಿ. ಹಿಂಗೆ ಕೇಳೋದು ರೀಸನ್ ಇದೆ, ಮಾರಿ ಚೂರ್ಕೊಳೋದು, ಕೂದಲ ಹರ್ಕೊಳ್ಳೋದು, ಅಳೋದು ಈ ರೀತಿ ಮಾಡ್ತಾಳ. ಆ್ಯಂಡ್ ಇನ್ನೊಂದೇನಂದ್ರೆ ಬೇವ್ರ ಸಲಿ ಥರ ಹನಿ ಮ್ಯಾಗ ಗುಳಿ ಅದಾವು ಸಣ್ಣಗ. ನಮ್ಮಮ್ಮ ಅಂತಾಳ ಅವು ಹೀಟಿನ ಗುಳಿ ಅಂತ ಅಂದ. ಸೊ ನಮಗೆ ಬೇವ್ರ ಸಲಿ ಥರ ಅನ್ನಿಸ್ತು, ಮೇ ಬಿ ಹೀಟಿಂದನ ಇರ್ಬೋದು. ಸೊ ನಾನು ಅದಕ್ಕೆ ಪೌಡ್ರ್ ಹಚ್ಚೀನಿ. ನನ್ನ ಮಕ್ಳಿಗೂ ಹಿಂಗೆ ಎದ್ದಾಗ ನಾನು ವಿಭೂತಿ ಹಚ್ಚಿದ್ದೆ, ಸೊ ಕಡಿಮೆ ಆಗಿತ್ತು. ಓಕೆ ಫ್ರೆಂಡ್ಸ, ಅವನು ತಂಗಿಗೆ ನೀರದು ಹಾಕಿದ್ಲು. ತಂಗಿ ರುಟೀನೆಲ್ಲ ಏನಿರುತ್ತೋ ಸೊ ಅದನ್ನೆಲ್ಲ ಮಾಡಿದ ನಂತರ ತಂಗಿ ಪಾಪನು ಹಂಗೆ ಮಲ್ಕೊಂಡ್ಲು. ನಿಧಾನಕ್ಕೆ ತೊಗೊಂಡೋಗಿ ಜೋಳಿಗೆ ಹಾಕಿ ಮಲಗಿಸಿದ್ವಿ. ಇನ್ನು ಸಣ್ಣ ತಂಗಿ ಅಂತೂ ಮುಂಜಾನೆ ಎದ್ದುಗಟನ ಅರ್ಬಿಗಳು ಒಗ್ಯಾಕ ನಿಂತು ಬಿಟ್ಟಾಳ. ಯಾಕಂದ್ರೆ ಈಗ ಜಳಕ ಮಾಡಿದ್ದು ಮತ್ತು ನೈಟ್ ಎಲ್ಲರೂ ಹೋಳಿಗೆ ದೇವರು ಹೋಳಿಗೆ ಹೋಗಿ ಬಂದಿಂದ ಸೊ ಎಲ್ಲರೂ ನಮ್ಮ ತಮ್ಮಂದಿರು ಅಪ್ಪ ಎಲ್ಲರೂ ಜಳಕ ಮಾಡ್ಯಾರ. ಸೊ ಅರಿವಿ ಭಾಳ ಅಕ್ಕವ ಅಂತೇಳಿ ಅಷ್ಟು ಅರ್ಬಿ ತೊಳೆಯಾಕ ನಿಂತಾಳ ಮುಂಜಾನೆ ಎದ್ದುಗಟೆನ. ಸೊ ಇವಾಗ ನಾನು ನಾಷ್ಟ ಪ್ರಿಪೇರ್ ಮಾಡ್ಬೇಕು ನೋಡ್ರಿ. ನೀವ ನೋಡ್ತಾ ಇರ್ಬೋದು ಇಡ್ಲಿ ಹಿಟ್ಟು ಎಷ್ಟು ಉಕ್ಕಿ ತುಂಬಿ ಚೆಲ್ಲೈತಿ ಅಂಥೇಳಿ.
ಏಸದ ಪ್ಲೇಟ್ ಮೂರದಾವನ? ಅವ್ವ, ಪ್ಲಾಸ್ಟಿಕ್ ಹರಿದು ಹರಿದು ಇಟ್ರ.
ಅವ್ವ ಹೇಳ್ತಿದ್ಲು ಅಷ್ಟು ಉಬ್ಬಿ ಚೆಲ್ಲಿ ಬಿಟ್ಟೈತಿದ್ದು ಹಿಟ್ಟು, ಹೇಳು ಪರ್ವ ಮಾಡೇಳ ನಾಷ್ಟ ಮಾಡೇಳ ಅಂತ ಅನ್ನಕಂತಿದ್ಲು. ತಂಗಿ ಪಾಪನ ಮಲಗಿಸಿ ಜೋಳಿಗೆ ಮಲಗಿಸಿಂದ ನಾನು ಒಂದು ಸ್ವಲ್ಪ ಮಲ್ಗನ ಅಂಥೇಳಿ ಮಲ್ಕೊಂಡ. ಮನ್ಯಾಗ ಮಾತಾಡೋ ಸೌಂಡಿಗೆಲ್ಲ ಹೆಚ್ಚು ನಿದ್ದೆ ಬರಂಗಿಲ್ಲ, ಒಂದು ಸ್ವಲ್ಪರ ಕಣ್ಣಿಗೆ ರೆಸ್ಟ್ ಸಿಗ್ತೈತಿ ಅಂತೇಳಿ ಸೊ ಮಲ್ಕೊಂಡೆ ನೋಡ್ರಿ. ಮಲ್ಕೊಂಡೆದ್ದು ಈಗ ನಾಷ್ಟ ಪ್ರಿಪೇರ್ ಮಾಡಕ್ಕಂತೀನೆಲ್ಲ ಉಕ್ಕಿ ಚೆಲ್ಲಿತ್ತಂತ ಬಳದೆಲ್ಲ ಹಾಕಿದ್ಲವ್ವ. ಸೊ ಇವಾಗ ಇಡ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ಆ್ಯಕ್ಚುಲಿ ತಂಗ್ಯಾರು ಮತ್ತು ಅವರು ಇಡ್ಲಿ ಪ್ಲೇಟಿಗೆ ಪ್ಲಾಸ್ಟಿಕ್ ಕವರ್ನ ಹಾಕಿಬಿಟ್ಟು ಮಾಡ್ತಾರೆ ಅಂದ್ರೆ ಇಡ್ಲಿ ಪ್ಲೇಟ್ಗೆ ಅಂಟ್ಕೊತಾವ ಅಂತೇಳಿ. ಸೊ ನಾನಂತೂ ಹಂಗೆ ಮಾಡ್ತೇನೆ. ಸೊ ನಾನು ಪೇಪರೆಲ್ಲ ಹಾಕಂಗಿಲ್ಲ ಪ್ಲಾಸ್ಟಿಕ್ ಕವರ್ ಅಂತೇಳಿ. ಸೊ ಹಂಗೆ ಮಾಡಿದ್ರೆ ಆಯಿತು ಅಂತೇಳಿ ಹಂಗೆ ಮಾಡಾಕಂತೀನಿ. ಅದು ಫಾರ್ the first time ಮಾಡಾಕಂತೀನಿ ನಾನು ತವ್ರ ಮನೆ ಒಳಗೆ ಇಡ್ಲಿನ. ಸೊ ನೋಡಬೇಕು ಹೆಂಗೆ ಬರ್ತಾವ ಅಂತೇಳಿ. ಇದಕ್ಕೂ ಮೊದಲು ನಾನು ಯಾವ ರೀತಿ ಇಡ್ಲಿ ಮಾಡ್ತೀನಿ ಅಂತೇಳಿ ಇನ್ ಡೀಟೇಲಾಗಿ ಒಂದು ವ್ಲಾಗ್ನ್ಯಾಗ ಶೇರ್ ಮಾಡ್ಕೊಂಡೇನಿ, ಚಾನಲ್ ಒಳಗೆ ಐತಿ, ನೋಡ್ಬೋದು.
ಗಿನ್ನಿ.
ಇಡ್ಲಿ ಹಿಟ್ಟದು ದಾಸಿ ಹಿಟ್ಟಲ್ಲ ಅದು. ಗೊತ್ತನ ಅಲ್ವೇ ಚಲೋ ಚಲೋ ಬಂದ್ ಮಾಡಿ ನಿಂತಿರ್ಲಿ.
ಹ್ಮ್ ಸರಿ.
ಮೊನ್ನೆ ದೋಸೆ ಮಾಡಿದಾಗ ಇಡ್ಲಿ ಕೇಳ್ದ, ಈಗ ಇಡ್ಲಿ ಮಾಡಿದ್ರೆ ದೋಸೆ ಕೇಳಕಂತಾರ.
ಓಕೆ ಫ್ರೆಂಡ್ಸ್, ಈಗ ಇಡ್ಲಿ ಕುಕ್ಕರ್ಗೆ ಫಸ್ಟ್ ಒಂದು ಇಡ್ಲಿ ಮಾಡೋಕೆ ಇಟ್ಟೀನಿ ಆ್ಯಂಡ್ ಸೈಡ್ಗೂ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೀನಿ.
ಹೆಸರು ದ್ಯಾಮವ್ವ ದುರ್ಗ.
ದ್ಯಾಮದುರ್ಗ ಒಂದು.
ದ್ಯಾಮವ್ವ ದುರ್ಗ ಅಂತಿರ್ತಾರೆ.
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಇಡ್ಲಿ ರೆಡಿ ಆಗ್ಯಾವು. ಹೆಂಗಾಗ್ಯಾವ ಅಂಥೇಳಿ ನೋಡೋಣಂತ ಬರ್ರಿ. ಸೊ ನೋಡ್ತಿರ್ಬೋದು ಫುಲ್ಲು ಗರಂ ಗರಂ ಇಡ್ಲಿ ರೆಡಿ ಆಗ್ಯಾವು. ಇನ್ನು ಇವನ್ನ ಸರ್ವ್ ಮಾಡೋದು ಅಷ್ಟೇ ಬಾಕಿ. ಬರೀ ತ್ರೀ ಪ್ಲೇಟ್ಸಿಂದ ಅಷ್ಟೇ ಇದು ಇಡ್ಲಿ ಕುಕ್ಕರು. ಎಲ್ಲಿ ಭಾಳ ವರ್ಷ ಆಗೈತಿ ತೊಗೊಂಡು, ನಾವು ಸಣ್ಣ ಸಣ್ಣರಿದ್ದಾಗಿನ ತೊಗೊಂಡಿದ್ದಿದ್ದು ಇಡ್ಲಿ ಕುಕ್ಕರು. ಸೊ ಮತ್ತೆ ಹೊಳ್ಳಿ ತೊಗೊಂಡೇ ಇಲ್ಲ. ನಮ್ಮ ಅವ್ಗೆ ಹೇಳ್ದೆ ಇದು ಇಡ್ಲಿ ಕುಕ್ಕರ್ ಭಾಳ ಸಣ್ಣದಾಗೈತಿ ಬೇರೆ ತಗೋ ಅಂತೇಳಿ. ಒಲೆಯೋ ಹೊಳ ಮಳೆ ಏನು ತೊಗೊಳ್ಳಿ ಇಡ್ಲಿ ಕುಕ್ಕರ್, ನಾವೇನು ಇಡ್ಲಿ ಭಾಳ ಮಾಡಂಗಿಲ್ಲ ಬಿಡಂಗಿಲ್ಲ, ಇದ್ರ ಮ್ಯಾಗನ ನಡ್ಸೋದು ಅಂತ ಅಂದ್ಲವ್ವ. ಸೊ ಆಟ ಆಡ್ದಂಗೆ ಆಕಂತೈತಿ. ಒಂದು ಸೆಟ್ ಇಡ್ಲಿ ತೆಗೆದ್ರ ಒಬ್ರಿಗೂ ಸಾಲವಲ್ದು. ಹೆಚ್ಚು ಹೇಳ್ಬೇಕು ಅಂತ ಅಂದ್ರೆ ಒಂದು ಇಬ್ಬರು ಮೂವರು ತಿಂದು ಏಳುವಷ್ಟು ಇಡ್ಲಿ ರೆಡಿ ಆದ್ರೆ ಚಂದ, ಅಡುಗೆ ಕೆಲಸನೂ ಪಟ ಪಟ ಅಂತೇಳಿ ಆಗ್ತೈತಿ. ಸೊ ಇಲ್ಲಿ ಇವಾಗ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಮಾಡಿ ಮಾಡಿ ಕೊಡಬೇಕಾಗಿತ್ತು. ಇಬ್ಬರು ಏನಾದರೂ ಬಂದ್ರೆ ಮಾಡಿದ ಇಡ್ಲಿ ಸಾಲ್ತಿದ್ದಿಲ್ಲ. ಸೊ ಹಂಗೆ ಹಾಕಂದಿತ್ತು. ನನಗಂತೂ ಇಡ್ಲಿ ಮಾಡಿ ಕೊಡೋರಾಗ ಸಾಕಾಗಿ ಹೋಗ್ಬಿಟ್ಟಿತ್ತು ನೋಡ್ರಿ ಎಲ್ಲರಿಗೂ.
ಹೆಂಗೆ ನೋಡ್ಬೇ ಮತ್ತೆ ತಿಂದು ಹೇಳು. ತಗೋಬಾ ಇಡ್ಲಿ, ಖಾಲಿ ಆಗಿ ನಿನಗಿಲ್ ನೋಡ್ ಮತ್ತ. ಹೆಂಗಾಗ್ಯಾವಮ್ಮ? ಮೆತ್ತಗಾಗ್ಯಾವ? ತಗೋ ತಿನ್ನಸೋಗ. ಇವು ಹೆಂಗದ ನೋಡಿ ಉಲ್ಟಾ, ದೋಸೆ ಮಾಡಿದಾಗ ಇಡ್ಲಿ ಕೇಳೋದು, ಇಡ್ಲಿ ಕೇಳಿದಾಗ ದೋಸೆ ಕೇಳೋದು. ಆ
ಹ್ಮ್ ತಗೋ.
ತಿನ್ನಿಸ್ ತಿನ್ನಿಸು.
ನಾ ತಿನ್ನಾಕತ್ ಮತ್ತೆ ಒಲ್ಲೆ ತಾನು.
ಹೆಂಗಾಗ್ಯ? ಚಲೋ ಆಗ್ಯಾವ ಮೆತ್ತಗ?
ಚಲೋ. ಹ್ಮ್
ಕರಣ ನೋಡ್ ಮಸ್ತ್ ಆಗ್ಯಾವ ಅಂತರ್ವೇನ.
ಹ್ಮ್ ಹ್ಮ್
ಸೊ ಈಗ ಮೊದಲು ನಮ್ಮ ಅಮ್ಮಗ ಮತ್ತು ಅರವಿಂದ್ಗೆ ಇಡ್ಲಿ ಹಾಕಿ ಕೊಟ್ಟೆ ನೋಡ್ರಿ. ಇವಾಗ ಹಸ್ಬೆಂಡ್ಗೆ ಮಾಡಿ ಕೊಡಾಕಂತೇನೆ. ಇಡ್ಲಿ ಮಾತ್ರ ಸಖತ್ತಾಗಿ ಬಂದಿದ್ದು.
ಒಂದಾಕಿ ಬಿಡು.
ಅವ್ನ್ ನಾಷ್ಟ ಮಾಡ್ಸಿದ್ವಿ.
ಹ್ಞೂ, ಮಾಡ್ಯಾನ. ಒಂದಷ್ಟು ಬಿಡು. ಬಾರಿ ಅಣ್ಣ.
ತಿಂತೀನ?
ಅಲ್ಲಿ ಬೆಂಗಳೂರಾಗ ಕೊಂಡ್ಕೊಂತೀರಿ
ಅಪ್ಪ ಇಲ್ಲ ಹೋಗ್ಯಾನ ಬೇ, ಅಪ್ಪ ಒಂದೆರಡು ಬಿಸಿ ಬಿಸಿ ತಿಂತಿದ್ದ.
ಹೋಟೆಲ್ದಲ್ಲಿ.
ಹ್ಮ್ ನೋಡು, ನಾನು ಇಲ್ಲಿ ಕಾಣ್ತಾವ.
ಏನಪ್ಪ ಅದ? ಹ್ಮ್ ಹೆಂಗಾಗ್ಯಾವ ಇಲ್ಲಪ್ಪ? ಮೆತ್ತಗಾಗ್ಯಾವಲ್ಲ, ಚಲೋ ಆಗ್ಯಾವ? ಹೋಟೆಲ್ದಂಗ ಆಗೋಂಗಾಗ್ಯಾವನ ಬೇರೆ ಆಗ್ಯಾವ?
ನಾವು ಊಟ ಮಾಡ್ತಿದ್ದಿಲ್ಲವ.
ತಿಂದಿಲ್ಲ ತಗೋ.
ಪ್ಲಾಸ್ಟಿಕ್ ಯೂಸ್ ಮಾಡ್ತೇವೆ.
ಅದ್ರಾಗ ಏನು ಉಂತೈತೆನ ಏನು ಅಡಿಗೆ ಮಾಡ್ತೈತೆ? ಕೊಬ್ಬರಿ ಹಾಕ ಕಷ್ಟ ಅದು.
ಇದನ್ನ ಯಾಕೆ ಬೇಕಾ ತಿನ್ನೋದಂತ.
ಹ್ಮ್ ನಾನ ಎರಿತೀನಿ, ಇನ್ನು ಗೊಂಡ್ ಕುಂತಿರ್ತೈತಿ ನೋಡು. ಎರಿದು ಒಂದ್ ಸ್ವಲ್ಪ ನೋಡ್ಕೊಂಡೆ ಅಂದ್ರೆ ಎರಿಬೋದು ಬಿಡು.
ಹ್ಮ್ ಏನೋ ಇರ್ತಲ್ಲ ಹೊರ ಬಂದ ಇಲ್ಲಿ ಎದಕ್ಕೆ
ಎರ್ದಿನಲ್ಲ ಹುಡುಗರು ನಾನು ಅಲ್ಲಿ ಹೋಗಿಂದ ಐದು ಐದು ತಿಂಗಳಾಗಿಂದ ಎರ್ದಿನ ನಾನು. ಇಲ್ಲಿದ್ದಾಗ ಇರ್ದಿಲ್ಲ ನಾನು, ಇಲ್ಲಿದ್ದಾಗ ನೀನು ಅಮ್ಮ ಇರ್ದಿರಿ. ಹೆಂಗ ಹೋಗ್ಯಾವ ಇಡ್ಲಿ?
ಹಲೋ. ಹ್ಮ್
ಏನಾಯ್ತು ಬಿಡು. ಇಲ್ಲಿ ನೋಡ್ರಿ ನಮ್ಮ ಮಮ್ಮಿ ಈಗ ಚಟ್ನಿ ಮಾಡಾಕ ಕೊಬ್ಬರಿ ಹಚ್ಕೊಡಕಂತಾಳ. ಈಗ ಮನ್ಯಾಗ ಅರ್ಧ ಮಂದಿದು ನಾಷ್ಟ ಆತ, ಚಟ್ನಿ ಆಗಿಲ್ಲ. ಸಾಂಬಾರ್ ಸಾ ಹಾಕೊಂಡ್ ಹಾಕೊಂಡು ತಿಂದ್ರ
ಪಲ್ಯ ಐತಿನ್ನ.
ಹಿಂದ್ಲಾರ ಚಟ್ನಿ ಹಚ್ಕೊಂಡ್ ತಿನ್ನೋದು. ಈಗ ಹೋಗಿ ಸಂತಿ ಮಾಡ್ಕೊಂಡ್ ಬರ್ತೇನೆ ಬೇ ನಿನ್ಗೆ ಸುರ್ಕ.
ಸಾಂಬಾರ್ ಚಲೋ ಐತಿ, ಸಾಂಬಾರ್ ಚಲೋ ಏನು?
ಹ್ಮ್ ಸಾಂಬಾರ್ ಚಲೋ ಆಗೈತೆ ಹೌದು.
ನೋಡಿ, ಹಿಂಗ ಕುಂದಿರ್ತಾರ ಹಳ್ಳಿ ಕಡೆ ಅಂತಂದ್ರು ಚಂದಾಗನ ಕುಂದ್ರ.
ಹಳ್ಳಿ ಕಡೆ ಕುಂದು ಪದ ಪದ. ಓಕೆ ಫ್ರೆಂಡ್ಸ್, ಇವಾಗ ಬಂದ್ರು ನೋಡ್ರಿ ಅಪ್ಪ ಮತ್ತು ತಮ್ಮ ನಾಷ್ಟಕ್ಕ. ಅಪ್ಪಗಂತೂ ಇಡ್ಲಿ ಒಲ್ಲೆ ಅಂತ. ಸೊ ಒಂದೆರಡು ಇಡ್ಲಿ ಟೇಸ್ಟ್ ಮಾಡಿ ನೋಡಪ್ಪ ಅಂತಂದು ಹೇಳಿದ್ರು, ಕೇಳಿಲ್ಲ. ನಮ್ಮ ಅಪ್ಪಗೆ ಒಟ್ಟು ಮೂರು ಹೊತ್ತು ರೊಟ್ಟಿ ಬೇಕು. ರೊಟ್ಟಿ ಯಾರು ನಮ್ಮ ತಮ್ಮಗೂ ರೊಟ್ಟಿ ಬೇಕು. ಅಷ್ಟ ಲಾಸ್ಟ್ ಅನ್ನ ಸಾಂಬಾರು ತಿನ್ನೋ ಬದ್ಲಿ ಇಡ್ಲಿ ತಿಂದು ಹೋಗ್ತಾನ ಅವಂದು ಈ ರೀತಿ. ಸೊ ಇಡ್ಲಿ ಪ್ರಿಯರಂತೂ ಇಲ್ಲ ನಮ್ಮ ಮನೆಯೊಳಗೆ. ನಾಷ್ಟ ಅಂತೂ ಬೇಕಾಗಿಲ್ಲ ನೋಡ್ರಿ. ಮುಂಜಾನೆ ಎದ್ದುಗಟ್ಟೆನ ರೊಟ್ಟಿ ಬೇಕು. ಸೊ ರೊಟ್ಟಿ ಮಾಡಿಕೊಟ್ರೆ ಜಡತ ಜಡದು ಉಂಡು ಹೋಗ್ತಾರ, ಗಟ್ಟಿ ಆಗ್ತಾರ. ಅಂದ್ರೆ ಮಧ್ಯಾಹ್ನ ಮಟ್ಟ ಜಪ್ಪ ಅನ್ನಂಗಿಲ್ಲ, ಊಟ ಅನ್ನಂಗಿಲ್ಲ. ಸೊ ಆ ರೀತಿ ಇಡ್ಲಿ ತಿಂದ್ರೆ ಜಲ್ದಿ ಹೊಟ್ಟೆ ಹಸ್ದು ಬಿಡ್ತೈತಿ. ಈಗ ಆಯ್ತು ನೋಡ್ರಿ ಫ್ರೆಂಡ್ಸ್ ಚಟ್ನಿ ಮಾಡೋದು.
ಒದ್ರಾಕತ್ತಾರ ನೇನ್ ಅವ್ರು? ಒದ್ರಾಕತ್ತಾರ.
ಎಲ್ಲ ಮನೆನಾರ್ದು ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಮಂದಿದು ನಾಷ್ಟ ಆಗೈತಿ. ಈಗ ಚಟ್ನಿ ಆತು.
ನಿಮ್ಮ ಮನ್ಯಾಗ ಉಲ್ಟಾ ಅದಿಲ್ಲ.
ಮಸ್ತ್ ಮಸ್ತ್ ಚಟ್ನಿ ರೆಡಿ ಐತೆ ನೋಡ್ರಿ. ಹಾಕಿದಿ.
ಹ್ಮ್ ಇದ್ರಾಗ ಹಾಕ್ಲೆ.
ಹ್ಮ್ ಸಾಂಬಾರು ಗೊತ್ತಿಲ್ಲ.
ಸಾಂಬಾರಲ್ಲಿ ಐತಿ ನೋಡಿ ಗುಂಡಿ.
ಸಾಂಬಾರ್ ಹಾಕೊಳಕ್ ಒಂದು ಚಟ್ನಿ ಬಾಟ್ಲಿಲ್ಲ, ಏನಿಲ್ಲ. ಇದ್ರಾಗ ಹಾಕು.
ಅದ್ರಾಗ.
ಹ್ಮ್ ಯಾರ ಕಡೆ ಹಾಕಿ ಚಟ್ನಿ? ಒಂದ್ ಕಡೆ ಸರಸದನ. ಇದ್ ನಡುಮನೆಗೆ ಇಟ್ಬಿಟ್ಟಿಯಲ್ಲ ಗುಂಡಿ.
ನಾನ ಇಟ್ಟೀನಿ.
ಸಾಂಬಾರ್ ಖಾಲಿ ಆತ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಈಗ ಅಕ್ಕ ತಂಗಿ ನಾಷ್ಟ ಮಾಡಕತ್ತೀನಿ ನೋಡ್ರಿ. ಹೊಟ್ಟೆ ಹಸ್ಬಿಟ್ಟೈತಿ, ಎಲ್ಲ ಮನೆಯವ್ರು ಮಾಡಿ ಕೊಟ್ಟು ಕೊಟ್ಟು. ಬರೀ ಮೂರು ಪ್ಲೇಟಿಂದ ಆಗ್ಯಾವ ಇಡ್ಲಿ ಮಣಿ. ಇಡ್ಲಿ ಹಾಕ್ತಾವ. ಬಟಾಟನ ಆಗಾನ ಒಂದು ಆಟಾಡ್ದಂಗ ಆಗಂತಾವ ಜೋಡಿ ಖೋಖೋ ಜೋಡಿ. ಕರೆನ
ಹಾ.
ಒಂದ್ ಒಂದ್ಸಲ ಒಂದ್ ಸೆಟ್ ಇಡ್ಲಿ ಮಾಡಿ ಇಟ್ಬಿಟ್ರ ಮೂರ್ ಮಂದಿ ಉಂಡ್ ಎದ್ದೇಳ್ಬೇಕು ಅಂದ್ರೆ ಬೇಸಿ ಸಾಂಗ್ ಆಗ್ಬಿಡ್ತದ. ಅನಿಸ್ ಏನಾದ್ರು ಎದ್ದಿಲ್ಲ ನೋಡ್ರಿ, ಏನಾರು ಮಕ್ಕೊಂದು ಹತ್ತುವರೆ ಆಗೈತಿ. ಎಷ್ಟೊತ್ತರ ಮಟ, ಎಷ್ಟು ಗಂಟೆ ಮಟ ಎತ್ತಿರ್ಲಕ್ಕಿ? ಒಂದ್ ಗಂಟೆನ?
ಹ್ಮ್ ಹ್ಮ್ ಒಂದ್ ಗಂಟೆಕ ನಾನು
ಹ್ಮ್ ಒಂದ್ ಗಂಟೆ ಮಕ್ಕೊಂದ.
ಮಳಿ ಹೋಗಿಂದ ದೇವ್ರು. ಎದ್ದ.
ಇಲ್ಲಕ್ಕಿ ಹೊರವ ಕರೆನ ಸಂಜೆ ಮಾಡ್ಕೊಂಬರಕ
ನಿನಗೂ ದೊಡ್ಡ ಅವನ.
ಹಾಗೆ ಬರ್ಲಕ್ಕಿ ಆಗ ದಗದ ಇವತ್ತ ಎಲ್ಲೂ ಬರಲ್ಲ ನೋಡಕ್ಕೆ ಹೇಳಿ ನೋಡು.
ಇವತ್ತ ನಾಳೆಗೆ ಬರ್ಲ.
ಎರಡು ದಿನ ಫುಲ್ ಬಿಸಿ. ನಾಷ್ಟ ಮಾಡಕ್ ಬಾಬೇ. ಚಟ್ನಿ ಹೆಂಗೈತ್ಲೆ?
ಮಸ್ತ್.
ಸಾಕಾಗಿಲ್ಲ. ಈಗ ಒಂದ್ ಎರಡು ತಿನ್ನ ಬಾಯಕಂತ.
ಅಲ್ಲಿ ಬಂದು.
ಹಾಸಿಗೆ ತೆಗೆದಿಲ್ಲ ನೋಡಕ್ಕೆ.
ಈಗ ಅದು ಬಂದ ಎಲ್ಲ ಹೇಳಕ್ಕಿ ಸೇಫ್ ಆಗಿ ಹೋದೆ ಮಳಗಿ ಮ್ಯಾಗ ಇಳ್ಕೊಲಿ. ಸೊ ಇವತ್ತು ನೋಡ್ರಿ ಫ್ರೆಂಡ್ಸು, ನಮ್ಮ ಚಿನ್ನಿನ ಎಣ್ಣೆ ಸ್ನಾನ ಮಾಡಿಸೋ ಪಾಳಿ ನನಗೆ ಬಂದೈತಿ. ನಮ್ಮವ್ವ ಹೋದ್ಲು ನಾಷ್ಟ ಅದು ಮಾಡಿ ಸಂತಿ ಮಾಡ್ಕೊಂಬರಕ ಅಂತೇಳಿ ಟೈಮ್ ಆಗೈತೆ ಅಂತ. ಸೊ ಅಮ್ಮ ನೀನ ಎರದ್ ಬಿಡು ಇವತ್ತೊಂದಿನ ಅನ್ನಕತ್ತಾಳ. ಫಾರ್ the first time ನಮ್ಮ ತಂಗಿ ಮಗಳನ್ನ ಎರಿಯೋ ಚಾನ್ಸ್ ಸಿಕ್ಕೈತಿ ನನಗೆ. ಹೆಂಗಿರೋದಪ್ಪ ಅಂತೇಳಿ ಅನ್ಸಕ್ಕಂತೈತಿ. ಎಲ್ಲಿ ನನ್ನ ಮಕ್ಕಳನ್ನ ನಾನು ಲಾಸ್ಟ್ ಎರ್ದಿದ್ದು ಅಂತ ಅಂದ್ರೆ ಮತ್ತೆ ಯಾರನ್ನೂ ಎರ್ದೇ ಇಲ್ಲ. ಸೊ ಭಾಳ ವರ್ಷ ಗ್ಯಾಪ್ ಆಗೈತಲ್ಲ, ಸೊ ಹಾಗಾಗಿ ರೂಢಿ ತಪ್ಪಿರ್ತೈತಿ. ಸೊ ನನ್ನ ಮಕ್ಕಳನ್ನ ಎರೆದಿಂದ ಈಗ ನೆಕ್ಸ್ಟು ನನ್ನ ತಂಗಿ ಮಗಳನ್ನ ಎರ್ಯಾಕಂತೀನಿ. ಅದು ಬರೀ ಹದಿನೈದು ದಿನದ ಕೂಸಿನ ಎರ್ಯಾಕಂತೀನಿ. ಗೂನ್ ಕುಂತಿರಂಗಿಲ್ಲ, ಹೆಂಗಿರೋದಪ್ಪ ಅಂತ ಅನ್ಸಕ್ಕಂತೈತಿ ನೋಡ್ರಿ. ಗುಂಡವ ಗುಂಡವ ಎದ್ದೋಳವ, ಜಾಗ ಮಾಡಕಂತಿ ಚಿಂದಿ ಬಂಗೋರಿ ಬಂಗೋರಿ ಬಂಗೋರಿ.
ಹ್ಞೂ ಎಲ್ಲ ಕೈಗೆ ಹಚ್ಚು, ತಲೆಗೆ ಹಚ್ಚು, ಕಾಲಿಗೆ ಹಚ್ಚು, ತೆಕ್ಕು.
ಫಸ್ಟ್ ಕಿವ್ಯಾಗ ಹಾಕ್ಲ್ಯಾ?
ಕೇಳಬೇಡ ಯಾಕ ಗುಂದಸ್ಕೊಂಡು ಏ ಹಿಂಗೆ ತಲೆಗೆ
ಬೇಡ. ಈಗ ಇವತ್ತು ತಲೆಗೆ ಹಾಕ್ಬೇಕ? ಬೇಡ
ಈಗ ಬೇಡ ಆಕಿ ನಿಮ್ಗೆ ಎರ್ಯಾಕ.
ಬೇಡ ಅಲ್ಲ ಮತ್ತೆ.
ಹ್ಞೂ, ಹಂಗೆ ಹಚ್ಚು, ಎಣ್ಣೆ ಮಾರಿಗೆ ಹಚ್ಚು, ಕೈ ಕಾಲು ಹ್ಞೂ, ಬಗಲಿಗೆ ಹಚ್ಚು ಎಣ್ಣೆ.
ಹ್ಮ್
ಹ್ಞೂ,
ಹ್ಮ್
ಬಗಲಿಗೆ ಹಚ್ಚು.
ಇಲ್ಲಮ್ಮ,
ಹ್ಞೂ
ನಾ ಮುರಿಯಾಕತ್ಲಿ ಗುಂಡ.
ಹ್ಞೂ ಹ್ಞೂ ಕೈ ತೆಕ್ಕು, ಕಾಲು ತೆಕ್ಕು. ಹ್ಞೂ, ಹಿಂಗೆ ತಿಕ್ಕು, ಹಿಂಗಿರಿ. ಹ್ಞೂ, ಹಂಗೆ ತಿಕ್ಕು, ಹ್ಞೂ ಹಂಗೆ ತಿಕ್ಕು, ಹಿಂಗೆ ಹಣಿ ಮಾರಿ. ಹ್ಞೂ, ಹಂಗೆ ತಿಕ್ಕು. ಹ್ಞೂ, ಕಪ್ಪ ತಿಕ್ಕು,
ಇಲ್ಲಮ್ಮ,
ಇದನ್ನ ತಿಕ್ಕು.
ಹಿಂಗೆ ತಿಕ್ಬೇಕು.
ಗದಡ ಗದಡ. ಹ್ಞೂ,
ಹ್ಮ್
ಎರಡು ಕೊಳಲು ತಿಕ್ಕು ಹಿಂಗೆ.
ಭಾಳ ತಿಕ್ಕಿನಿ, ಆಗೋಲಾಗಿ ತಿಕ್ಕಿನಿ.
ಹ್ಞೂ, ಎರಡು ಕೈ ತಿಕ್ಕು, ಎರಡು ಕೈ ತಿಕ್ಕು ಹಿಂಗೆ, ಎರಡು ಕೈ ತಿಕ್ಕು,
ಹ್ಮ್ ಇಲ್ಲಮ್ಮ,
ಎರಡು ಕೈ ಹಿಡಿದು ತಿಕ್ಕು, ಎರಡು ಕೈ ಹಿಡಿ ತಿಕ್ಕು.
ಸಂಡಸ್ ಮಾಡ್ತು. ಉಳ್ಳಮ್ಮ ಉಳ್ಳಮ್ಮ ಉಳ್ಳಮ್ಮ, ಕೈ ಬಿಗಿಡ್ದ ಹಾಕಿ.
ಹ್ಞೂ, ಎರಡು ಕಾಲು ತಗೋ. ಹ್ಞೂ, ಹಂಗೆ ತಗೋ, ಹಾಂ ಹಿಡಿ, ಬಿಗಿ ಹಿಡಿದ್ರೆ ಎರಡು ಕಾಲು ತಿಕ್ಕು.
ಇಲ್ಲಮ್ಮ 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 ಇಲ್ಲಮ್ಮ.
ಹ್ಞೂ, ಹಂಗೆ ತಿಕ್ಕು.
ಹ್ಮ್ ಯಾರವ
ಯಾರ್ಯವ ನಿಮ್ಮಮ್ಮ ಎರ್ದು ಅಲ್ಲಿ ನಿನ್ನ ಎರ್ದು ಹೋಗ್ಯಾಳ. ಹ್ಞೂ, ನಿಮ್ಮವ್ವ ಈಗ ತಿಕ್ತಾಳ.
ಬರ್ತಾಳ ಈಗ.
ಹ್ಞೂ,
ಹ್ಮ್ ದಪ್ಪ ಹಾಕ್ಲಿ.
ಹ್ಞೂ ದಬ್ಬ ಹಾಕು. ಹ್ಞೂ, ದಬ್ಬ ಹಾಕಿದ್ರೆ ಆ ಬಚ್ಚಲ್ದಾಗ ನೀರು ಹಾಕ್ತಿದ್ವಿ.
ಹ್ಮ್
ಹ್ಞೂ, ಹಾಕು. ಹ್ಞೂ, ಇಲ್ಲೋಳು ಇಲ್ಲೋಳು, ನಿಮ್ಮ ಇಲ್ಲಿ ಕಡೆಗೆ ಅಂತ.
ಕಾಲ್ ಫಸ್ಟ್.
ಇಲ್ಲ ಕೈ.
ಹ್ಮ್ ತಲೆಗೆ ಬೇಡಲ್ಲ.
ಎರಡು ಕೈ ಹಿಂಗೆ ತಿಕ್ಕು, ಎರಡು ಕೈ ಕಪಾಳ ಹಿಂಗೆ ತಿಕ್ಕಿ ಹಿಂಗೆ. ಹ್ಞೂ ಹ್ಞೂ, ಜನ ಎರಡು. ಹ್ಞೂ ಹ್ಞೂ ಹ್ಞೂ
ಇಲ್ಲಮ್ಮ, ಆತ ಆತಮ್ಮ ಆತ.
ಎರಡು ಕೈ ತಿಕ್ಕು.
ನಮ್ಮನ್ನ ಸ್ವಲ್ಪ ತಿಕ್ತೀನಿ, ಅದು ಆಕೆ ಅಳ್ತಾಳ ನೋಡು, ಹೊಳ್ಯಾಡ್ಸಕತ್ತಾಳ ಗೋಣು.
ಹ್ಞೂ ಹ್ಞೂ, ಇಲ್ಲ ಇಲ್ಲ, ಅಲ್ಲಿ ಕಾಲು ತಿಕ್ಕು.
ಆಕೆ ಅಲ್ಲಿ ಮಲ್ಲಿ ಹುಡ್ಕಕತ್ತಾಳ, ಆಕೆ ಅಲ್ಲಿ ಮಲ್ಲಿ ಹುಡ್ಕಕತ್ತಾಳ.
ಇಲ್ಲ. ಹ್ಞೂ ಹ್ಞೂ ಹಾಂ, ತಿಕ್ಕು.
ಹ್ಮ್ ಹ್ಮ್
ಬಾ ಒದಕಿ. ಹ್ಞೂ ಹ್ಞೂ ಹ್ಞೂ, ಕೊಡು.
ನಮ್ಮ First Time ನನ್ನ ಮಗನ್ ಜಳಕ ಮಾಡ್ತೀನಿ ಅಮ್ಮ.
ಹ್ಞೂ.
ಗುಂಡ ಗುಂಡ ಎರ್ದಿನಿಕ್ಕಿನ.
ಶಿವ.
First Time ಒಂದು ಹುಡುಗಿನ ಎರ್ದಿನಿ ನಾನು.
ಮಳೆ ಗಪ್ಪದ.
ದೊಡ್ಡಮ್ಮನ ಕೈಲ ಎರ್ಸ್ಕೊಳಕಂತೀನಿ ಅಂತ ಗಪ್ಪದ ಒಲ್ವ.
ಸೊ ಫೈನಲಿ ನಮ್ಮ ತಂಗಿ ಮಗಳಿಗೆ ಎಣ್ಣೆ ಮಸಾಜ್ ಮಾಡಿ ಎಣ್ಣೆ ಸ್ನಾನ ಮಾಡಿಸಿದೆ ನೋಡ್ರಿ. Just fifteen days baby. So ಇದು ಫಸ್ಟ್ ಟೈಮ್ ನಾನು ಎರ್ದಿದ್ದು ಇಷ್ಟು ಸಣ್ಣ ಪಾಪುನ. ನನ್ನ ಮಕ್ಕಳನ್ನೂ ಕೂಡ ನಾನು ಎರ್ದಿದ್ದಿಲ್ಲ. ಸೊ ನಮ್ಮ ತಂಗಿ ಮಗಳನ್ನ ಎರ್ದೆ ನೋಡ್ರಿ ಫ್ರೆಂಡ್ಸ್. ಏನೋ ಹೊಸ ಎಕ್ಸ್ಪೀರಿಯನ್ಸು, ಚೆನ್ನಾಗಿ ಅನ್ನಿಸ್ತು. ಸೊ ತಂಗಿ ಮಗಳ ಜೊತೆನೇ ವ್ಲಾಗ್ ಸ್ಟಾರ್ಟ್ ಮಾಡಿ ನಮ್ಮ ತಂಗಿ ಮಗಳ ಜೊತೆನೇ ಈ ವ್ಲಾಗ್ನ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ I hope ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಂಗಂತೂ ಇವತ್ತು ಏನೋ ಒಂದು ರೀತಿ ಖುಷಿ ಆಯಿತು. ಸೊ ಈ ಖುಷಿನ ನಿಮ್ಮ ಜೊತೆ ಕೂಡ ಹಂಚ್ಕೊಂಡೆ. ಸೊ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.